ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಮ್ಮ ಈ ಒಂದು ಪ್ರೈವಸಿನ ಸಹಕರಿಸಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಅದನ್ನ ಸಪೋರ್ಟ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸೋ ಸೋ ಮಚ್ ಮಧ್ಯೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗಬೇಕು ಅನ್ನೋದು ನಮ್ಮಿಬ್ಬರು ಆಸೆ ಆಗಿತ್ತು ಹಾಗಾಗಿ ಇಟ್ ವಾಸ್ ಎ ವೆರಿ ಸಿಂಪಲ್ ವೆಡ್ಡಿಂಗ್ ಯುವರ್ ಹೆಸರು ರೋಷನ್ ರಾಮ್ ಮೂರ್ತಿ ಅಂತ ಹೇಳಿ ಕುಶಾಲ್ ನಗರದಲ್ಲಿ ಇರೋರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಿಂಪಲ್ ಹುಡುಗ ಈಗ ಈ ಹುಡುಗಿನ ನಾವು ಮದುವೆ ಆಗಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ ಸಪೋರ್ಟ್ಗೆ ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ ಊಟ ಮಾಡಕ್ ಹೋಗೋಣ ಯಾರು ಹೇಳಿದ್ರು ನಮ್ಮಲ್ಲಿ ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ ಇಟ್ ಸಿಂಪಲ್ ಲವ್ ಸ್ಟೋರಿ ನಾವಿಬ್ರು ಫ್ರೆಂಡ್ಸ್ ಆದ್ವಿ ಕಾಫಿ ಕೊಡಿದ್ವಿ ನಂಗೆ ಇಷ್ಟ ಆದ್ರು ಅವ್ರಿಗೆ ನಾನ್ ಇಷ್ಟ ಆದ್ರೆ

ನಿಮ್ಮ ಬಗ್ಗೆ ಪರಿಚಯ ಇದೆ ಅದಕ್ಕೆ ಮಾತಾಡಿ ನಾನು ಐನೋ ಐದು ವರ್ಷದಿಂದ ಅನು ಪರಿಚಯ ಇದೆ ನನಗೆ ಸೊ ಲಾಸ್ಟ್ ತ್ರೀ ಇಯರ್ಸ್ ಇಂದ ಇಂದೇಮ್ ಕ್ಲೋಸ್ ಕುನಿತ ಪರ್ವೆಲ್ಲ ಮಾಡಿದ ಮೇಲೆ ಕ್ಲೋಸ್ ಆಗಿದ್ದು ಸೊ ಶ್ರೀ ಇಸ್ ದ ರೀಸನ್ ಟು ಮೀಟ್ ಶ್ರೀದೇವಿ ಭೈರಪ್ಪ ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಸೊ ತ್ರೂ ಹರ್ ಐ ಮೆಟ್ ಅಂಡ್ ಶೀಸ್ ಅ ವೆರಿ ಸಿಂಪಲ್ ಗರ್ಲ್ ಸೊ ನನಗೆ ಯಾವತ್ತು ಎಸ್ ಯಾ

ಚಿಕ್ಕ ಚಿಕ್ಕ ವಿಷಯಗಳನ್ನ ಚಿಕ್ಕ ಚಿಕ್ಕ ಸಂತೋಷಗಳನ್ನ ತುಂಬ ಇಷ್ಟಪಟ್ಟು ಸಂತೋಷ ಪಡೋರು ಆ್ಯಂಡ್ ಅವ್ರು ನನ್ನ ಬಗ್ಗೆ ಐ ಆಮ್ ವೆರಿ ಕೈಂಡ್ ಅಂತ ಆ್ಯಕ್ಚುಲಿ ಅವ್ರು ತುಂಬ ಕೈಂಡು ಅವರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನಂಗೆ ಆ ವಿಷಯ ತುಂಬ ಅವ್ರ ಬಗ್ಗೆ ತುಂಬ ಇಷ್ಟ ಆಗಿದ್ದು ಸೊ ಅಮ್ಮ ತುಂಬ ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅಮ್ಮ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ಅವರು ತುಂಬ ಖುಷಿ ಬಟ್ ಎಲ್ಲ ಸೆಲೆಬ್ರೇಷನ್ ಎಲ್ಲ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂಥ ಒಂದು ಖುಷಿನ ಕಟ್ಕೊಟ್ಟಿದ್ದು ಬ್ರದರ್ ಬ್ರದರು ವರುಣ್ ಅವರು ಸೊ ಅವರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದುವೆ ಮಾಡಿಸಿದ್ದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಹಿಡಿದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತು ಮಾಡಿದ್ದಾರೆ ಥ್ಯಾಂಕ್ ಯು ವರುಣ ಅಪ್ಪು ಸರ್ ಆಶೀರ್ವಾದ ಪಡ್ಕೊಂಡೇ ಹೋದ್ರಿ ಮ್ಯಾಮ್ ಅಪ್ಪು ಸರ್ ಒಂದು ಒಳ್ಳೆ ನೋಡಿದ್ವಿ ಫೋಟೋ ಅವ್ರಿಂದ ನನ್ನ ಮದುವೆ ಆಗಕ್ಕೆ ಚಾನ್ಸ್ ಇಲ್ಲ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದುವೆ ನಡೀತು ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗೆ ಬಂದು ಬ್ಲೆಸ್ ಮಾಡಿದಂಥ ಶಿವಣ್ಣ ಗೀತಾಕ್ ಅವರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ ಜಗ್ಗೇಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತಾರೂನ್ ಸುಧೀರ್ ಅವರಾಗಿರ್ಬೋದು ಅಮ್ಮ ಆಗಿರ್ಬೋದು ಅನು ರಘು ಮುಖರ್ಜಿ ನಿಶ್ಮಿಕಾ ಎಲ್ಲ ಅಂದರೆ ವಿ ಪಿ ಸರ್ ಹಂಸಲೇಖ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬ ಬಿಸಿ ಇದ್ದಾರೆ ಆ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಮಗೆ ಬಂದು ಬ್ಲೆಸ್ ಮಾಡಿದ್ದಾರೆ ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜಬೀ ಶೆಟ್ಟಿ ಅವರು ಅವ್ರು ಇನ್ನು ಒಳಗಡೆ ಇದ್ದಾರೆ ಅವ್ರು ಬಿಸಿ ಇದ್ದಾರೆ ನನ್ ಮದ್ವೆ ಅವ್ರ ಅವ್ರು ಹೇಳಿದ್ರು ಅನು ಮದ್ವೆ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ಅವರು ಮುಂಚೆನೆ ಇವ್ರನ್ನ ನೋಡಿದ್ರು ಇವ್ರಿಬ್ರು ಶಬರಿಮಲೆಗೆ ಒಟ್ಟಿಗೆ ಹೋಗಿದ್ರು ಅಲ್ಲ ರೋಷನ್ ಸೊ ಅವ್ರು ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ಫಸ್ಟ್ ನಾನು ಅಣ್ಣನ್ಗೆ ಪರಿಚಯ ಮಾಡಿಕೊಟ್ಟಿದ್ರು ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ಗಳಿಗೆ ಹೋಗೋದೇ ಇವತ್ ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವರು ಬಂದು ನಮಗ್ ಬ್ಲೆಸ್ ಮಾಡಿದ್ದಾರೆ ಅಂತ ಅವರು ಕೊರಗಜ್ಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡ್ತೀವಿ ಅಜ್ಜಾನೇ ಇವತ್ತು ಕಳ್ಸಿದ ಎಷ್ಟು ಖುಷಿ ಆಯ್ತು ನೋಡ್ಬೇಕಲ್ಲ ಮ್ಯಾಮ್ ಇವಾಗ ಜನ ನಾಡಿದಿಂದ ನನ್ ಕೆಲಸ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ ಅಫ್ಕೋರ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಬಟ್ ಇಂಪಾರ್ಟೆಂಟ್ ಇಲ್ಲ ನಮ್ಗೆ ತುಂಬಾ ಸರಳ ವಿವಾಹ ಬೇಕಾಗಿದ್ದು ಅಷ್ಟೂನು ಸರಳ ನಮ್ ಕೈ ಮಾಡಕ್ ಆಗಿಲ್ಲ ಸರಳಗಿಂತ ಒಂದ್ಚೂರ್ ಮೇಲಾಗಿ ಒಂದ್ ಮಾಡಿದೀವಿ ಅಲ್ವಾ ಮಂತ್ರ ಸಾಂಗ್ ಅಲ್ಲಿ ಆಗ್ಬೇಕಂತ ಬಹಳ ಆಸೆ ಇತ್ತು ಆಕ್ಚುಲಿ ನಾವು ಜಾಗ ಎಲ್ಲ ನೋಡ್ಕೊಂಡು ಬಂದಿದ್ವಿ ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ ಬಟ್ ನಮ್ಮ ಫ್ಯಾಮಿಲಿಯನ್ನು ಸೇರಿಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರಲಿಲ್ಲ ಬಟ್ ಇದು ಆಲ್ಮೋಸ್ಟ್ ಮಂತ್ರ ಮಂಗಲ್ಯ ತರಾನೇ ಇದು ನಮ್ಮ ತುಳುನಾಡ್ ಸ್ಟೈಲ್ ಅಲ್ಲಿ ನಾವು ಮದುವೆ ಆಗಿದ್ದೀವಿ ಐ ತಿಂಕ್ ಬನ್ನಿ ಎಲ್ಲ ಊಟ ಮಾಡಿ ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ ಅಂತೆಲ್ಲ ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಆಗ್ತಿದೆ ರೋಷನ್ ಅವರು ಏನ್ ಮಾಡ್ಕೊಂಡಿರೋದು ನಾನು ಐಟಿ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ ಮಾಡ್ತಿದೀನಿ ನೋಟ ಕೋಟ್ಯಾಧಿಪತಿ ಕೋಟ್ಯಾಧಿಪತಿ ಇಲ್ಲ ಬಟ್ ಅವ್ನ ಹೃದಯವಂತ ಕೇಳಿ ಅವನ್ ಕೋಟ್ಯಾಧಿಪತಿ ಇರ್ತಾರ ಅವ್ರ ಅಷ್ಟೇ

ಏನು ಯಾ ಅಂದರೆ ಮದುವೆ ಅನ್ನೋದು ಎಲ್ಲ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ದರೂ ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟು ಏನಂದರೆ ಎಲ್ಲರೂ ಇದ್ರು ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದುವೆ ಆಗಿದ್ರೆ ಇಷ್ಟು ಪ್ರೈವೇಟಾಗಿ ಮದುವೆ ಆಗಿದಿರ ಅಂತ ಹೇಳಿ ನಾವು ಮದುವೆ ಹೇಗೆ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದುವೆಯಲ್ಲಿ ನಾವಿಬ್ರು ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟು ಸೊ ಮದುವೆ ಒಂದು ದಿನದ ಸಂಭ್ರಮ ಆದರೆ ಜೀವನ ಪರ್ಯಂತ ನಮ್ಗೊಂದು ಜವಾಬ್ದಾರಿ ಇದೆ ಒಬ್ರಿಗೊಬ್ರು ಜೊತೆಯಾಗಿರೋದು ಸೊ ಅದನ್ನ ನಾವ್ ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಇದೀವಿ ಸೊ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದ ತುಂಬ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಈವೆಂಟ್ಗಳಲ್ಲಿ ಏನಿಲ್ಲ ಚೆನ್ನಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಸರ್ ಅಂತ ದೊಡ್ಡ ದೊಡ್ಡ ಆಸೆ ಹೌದು ಕೋಟ್ಯಾಧಿಪತಿ ದುಡ್ಡು ಅಂತಲ್ಲ ಅವ್ರ ಕೈ ರುಚಿ ಅವ್ರ ಕೋಟ್ಯಾಧಿಪತಿ ಇಲ್ಲ ಅವ್ರಿಗೆ ಪ್ಯಾಶನ್ ಅಡ್ಗೆ ಮಾಡೋದು ಅವ್ರಿಗೆ ತುಂಬಾ ಇಷ್ಟ ಅಂಡ್ ನನಗ್ ತಿಂಗ್ನ ತುಂಬಾ ಇಷ್ಟ ನಾನು ಮಾಡ್ತೀನಿ ಅಡುಗೆ ಯಾರು ನಾನಾ ಫಸ್ಟ್ ಬಿರಿಯಾನಿ ಬಿರಿಯಾನಿ ಫಿಶ್ ಫ್ರೈ